ಸರ್, ಮತ್ತೆ ಮತ್ತೆ ಬರ್ತೀನಿ ಸರ್. ಕೇಶವ್ ಸರ್, ಈಗ 40 ವರ್ಷದ ಒಬ್ಬ ಪುರುಷ, 15 ವರ್ಷದ ಒಬ್ಬ ಬಾಲಕಿ ಒಂದೇ ದಿನ ಸಾವು. ಬಾಲಕಿದು ಮರ್ಡರು, ಆ ಪುರುಷನದ್ದು ಅಸಹಜ ಸಾವು. ಅಂದರೆ ಅಪ್ಪ ಮಗ, ಅಂದರೆ ಅಪ್ಪ ಮಗಳು ಅಂಥೇಳಿ ಹೇಳಿದ್ದಾರೆ. ಅದರ ಜೊತೆಗೆ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಂಥೇಳಿ, ಇದು ಹೇಗೆ ಸಾಧ್ಯ ಅಂದರೆ ಈ ಥರದ ಪ್ರಶ್ನೆಗಳು. ಅಂದರೆ ಅಲ್ಲಿ ಪರ್ಮಿಷನ್ ಅಥವಾ ಕಾನೂನಾತ್ಮಕವಾಗಿ ಪ್ರೊಸೀಜರ್ಗಳು ನಡೀತಾ ಇರಲಿಲ್ಲ. ಅಲ್ಲಿ ಚಂದ್ರಶೇಖರಯ್ಯ ಅಂಥೇಳಿ ಒಬ್ಬ ಠಾಣಾಧಿಕಾರಿ ಇದ್ದರು, ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ರು ಅನ್ನುವಂಥ ಆರೋಪಗಳಿದ್ದಾವೆ. ಅಂದರೆ ತಮಗೆ ಬೇಕಾದ ಹಾಗೆ ಅವರು ದಫನಗಳನ್ನು ಮಾಡ್ತಾ ಇದ್ರು ಅಂತೇಳಿ ಆರೋಪ ಇದು.
ಸರ್, ಯಾರಾದರೂ ಒಬ್ಬ ಅಧಿಕಾರಿ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ? ಅವರಿಗೆ ಮೇಲಾಧಿಕಾರಿಗಳು ಕೇಳುದಿಲ್ವಾ? ಅಥವಾ ಅವರಿಗೆ ಕಾನೂನಿನ ಭಯ ಇಲ್ವಾ?
ಹ್ಮ್ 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 ಹ್ಮ್
ಅಥವಾ ಅವರಿಗೆ ನಾಳೆ ಏನಾಗ್ತದೆ ಅಂತ ಹೇಳುವಂತ ಒಂದು ಕಾಮನ್ ಸೆನ್ಸ್ ಅವರಿಗೆ ಇಲ್ವಾ? ಅಪ್ಪ ಮಗ ಏನು ಅಂತ ಹೇಳ್ತಾರೆ ಅವರು, ಅಪ್ಪ ಮಗಳು ಅಂತ ಹೇಳುವುದನ್ನು ಯಾವ ಆಧಾರದಲ್ಲಿ ಹೇಳ್ತಾರೆ ಅಂತ ಹೇಳಿ ಬೇಕು ನಮಗೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಧರ್ಮಸ್ಥಳದಲ್ಲಿ ಒಂದೇ ದಿನ ಎರಡು ಹೆಣಗಳು ಸಿಕ್ಕಿದಾಗ, ಒಂದು ಒಂದು ಕಡೆ ಸಿಕ್ಕಿರ್ತಾರೆ, ಇನ್ನೊಂದು ಇನ್ನೊಂದು ಕಡೆ ಸಿಕ್ಕಿರ್ತಾರೆ. ಒಂದು ಗಂಡಿದ್ದು ಒಂದು ಹೆಣ್ಣಿದ್ದು ಆದ ಕೂಡಲೇ ಅದು ಗಂಡ ಹೆಂಡತಿ ಅಂತ ಹೇಳಲಿಕ್ಕೆ ಬರ್ತದ?
ಹ್ಮ್ ಹ್ಮ್ ಹ್ಮ್
ಅಥವಾ ಅಪ್ಪ ಮಗಳು ಅಂತ ಹೇಳಲಿಕ್ಕೆ ಬರ್ತದ? ಒಂದೇ ದಿನ ಸತ್ತಾಗ ಇಲ್ಲಿ ಯಾವುದೋ ಕಾರಣಗಳಿಂದ ಅವರು ಸತ್ತೋಗಿರ್ಬೋದು, ಆತ್ಮಹತ್ಯೆ ಮಾಡಿರ್ಬೋದು. ಅವರು ಅಪ್ಪ ಮಗಳು ಅಥವಾ ಅಜ್ಜಿ, ಅಥವಾ ಅವನು ಏನು ನಮ್ಮಲ್ಲಿ ಹೇಳುದಾದ್ರೆ ಅವರು ಮೊಮ್ಮಗ, ಅಜ್ಜ ಅಥವಾ ಗಂಡ ಹೆಂಡತಿ, ಇಂಥ ಒಂದು ಏನು ಕ್ರಿಯೇಟಿವಿಟಿಯನ್ನು ಮಾಡಿ ಹೇಳ್ತಾರೆ ಇವರು. ಇವರೆಲ್ಲ ಏನು ಮಾಡಿದ್ದು ಅಂತ ಹೇಳಿದ್ರೆ, ನಮ್ಮ ಗುರುಕಿರಣ್ ಅವರು ಒಂದು ಹಾಡಿನಲ್ಲಿ ಹೇಳ್ತಾರಲ್ಲ ಸರ್, ಬಂಡಲ್ ಬಡಾಯಿ ಮಹಾದೇವ ಅಂತ ಹೇಳಿ, ನಾವು ಹೇಳಿದ್ದೆ ಬಂಡಲ್ ಬಿಟ್ಟದ್ದೇ ಸರಿ ಆಗ್ತದೆ ಅಂತ ಹೇಳುವಂತದ್ದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಅವರು ವೃತ್ತಿಯಲ್ಲೂ ಯಶಸ್ಸು ಗಳಿಸಲಿಲ್ಲ, ಅವರು ರಾಜಕೀಯದಲ್ಲೂ ಯಶಸ್ಸು ಗಳಿಸಲಿಲ್ಲ. ಈಗ ಈ ಕೇಸಿನಲ್ಲಿ ಕೂಡ ಅವರು ಖಂಡಿತ ಯಶಸ್ಸು ಗಳಿಸುವುದಿಲ್ಲ. ಎಲ್ಲವೂ ಸುಳ್ಳು ಹೇಳ್ಕೊಂಡೇ ಬಂದದ್ದು. ಎಲ್ಲಿ ಹೋದ್ರೂ ಕೂಡ ಇವರು ಅನಾಚಾರವನ್ನೇ ಮಾಡ್ಕೊಂಡು ಬಂದದ್ದು. ಇವರನ್ನು, ಇಂಥ ವ್ಯಕ್ತಿಗಳನ್ನು ನಾವು ಸಮಾಜದಿಂದ ದೂರ ಇಡಬೇಕು. ಅಂತ ವ್ಯಕ್ತಿಗಳಿಗೆ ಬಾಯಿಗೆ ಬೀಗ ಹಾಕುವಂತ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ಸರ್. ಅಂತವರಿಗೆ ಯಾವುದೇ ರೀತಿಯ ಪ್ರಾಮುಖ್ಯತೆ ಕೊಡಬಾರ್ದು. ಅವರು ನನಗೆ ಮಾತಾಡ್ಲಿಕ್ಕೆ ಹಕ್ಕಿದೆ, ಸಂವಿಧಾನದಲ್ಲಿ ಹಕ್ಕು ಇದೆ ಅಂತ ಹೇಳಿ ಏನೇನೋ ಮಾತಾಡುದು, ಯಾರ್ಯಾರ ಮೇಲೆ ಹೇಳುವಂಥದ್ದು, ಯಾರ್ಯಾರದು ಮಾನ ಮರ್ಯಾದೆ ತೆಗೆಯುವಂಥದ್ದು, ಯಾರ್ಯಾರಿಗೂ ಬೇಡದ ಭಾಷೆಗಳಲ್ಲಿ ಮಾತಾಡುವಂಥದ್ದು, ಇದೆಲ್ಲ ಏನು ಸರ್? ಏನು ಇವರು ಏನು ಮಾಡ್ತಿದ್ದಾರೆ? ಸಮಾಜವನ್ನು ಯಾವ ಕಡೆ ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ ಸಮಾಜದ ದಿಕ್ಕನ್ನು ಯಾಕೆ ತಪ್ಪಿಸ್ತಿದ್ದಾರೆ ಇವರು?
ಅಲ್ಲ, ಇಲ್ಲಿ ಹೆಣ ಹೂತವ್ರೆ ಬೇರೆ, ಅಲ್ಲಿ ಸಹಿ ಹಾಕ್ದವ್ರೆ ಬೇರೆ ಅಂತಿದೆ ಸರ್. ಇದೇ ಚಿನ್ನಯ್ಯನ ಅಣ್ಣ ಏನಿದ್ದಾನೆ ಆತನ ಹೆಸರುಗಳಿದಾವೆ, ಆದ್ರೆ ಚಿನ್ನಯ್ಯನ ಹೆಸರೇ ಇಲ್ಲ ಅಲ್ಲಿ. ಹೆಣ ಹೂತಿಲ್ವಾಗಾದ್ರೆ ಚಿನ್ನಯ್ಯ ಹಾಗಾದ್ರೆ ನಿಮ್ಮ ಪ್ರಕಾರ?
ನೋಡಿ ಸರ್, ನಾನು ಅದನ್ನೇ ಹೇಳ್ತಿದ್ದೇನೆ. ಪಂಚಾಯತಿನಲ್ಲಿ ಯಾವತ್ತು ಒಬ್ಬ ಅಧಿಕೃತ ನೌಕರ ಇಲ್ಲದಿದ್ರೆ, ಅಧಿಕೃತವಾಗಿ ಯಾರು ಪಂಚಾಯತ್ನಲ್ಲಿ ಇದ್ದಾರೋ ಅವರಿಗೆ ಮಾತ್ರ ನಾವು ಪೇಮೆಂಟ್ ಮಾಡಬೇಕಾಗಿದ್ದು ಪಂಚಾಯತ್ನ ಕರ್ತವ್ಯ. ಒಂದು ವೇಳೆ ಅವತ್ತು ಅನಿವಾರ್ಯವಾಗಿ ಅಲ್ಲಿ ಇಲ್ಲ, ಅಥವಾ ಅವನಿಗೆ ಅನಾರೋಗ್ಯ ಇದೆ, ಅಥವಾ ಅವನು ಕರ್ತವ್ಯಕ್ಕೆ ಬರಲಿಲ್ಲ ಅಂತ ಇದ್ದಾಗ ಇನ್ನೊಬ್ಬ ವ್ಯಕ್ತಿಯ ಅಲ್ಲಿ ಹೆಣವನ್ನು ಇಟ್ಟುಕೊಳ್ಳಿಕ್ಕೆ ಆಗುದಿಲ್ಲಲ್ಲ, ಇನ್ನೊಬ್ಬ ವ್ಯಕ್ತಿಯ ನಾವು ಸಹಾಯವನ್ನು ಪಡ್ಕೊಳ್ಬೇಕಾಗ್ತದೆ.
ಕರೆಕ್ಟ್.
ಅವನ ಹೆಸರಿನಲ್ಲಿ 4 ಜನ ಹೂಡ್ಲಿಕ್ಕೆ ಬಂದಾಗ 4 ಜನರ ಹೆಸರಲ್ಲಿ ಇಲ್ಲಿ ವೋಚರ್ ಕೊಡುವಂತ ಪದ್ಧತಿ ಇಲ್ಲ. ಅದು ಎಲ್ಲಿ ಕೂಡ ಮಾಡುದಿಲ್ಲ. ಒಬ್ಬರ ಹೆಸರಲ್ಲಿ ಹೆಣ ಕೊಟ್ಟು ಒಬ್ಬರ ಹೆಸರಿನಲ್ಲಿ ಹೆಣವನ್ನು ಹೂತು ಹಾಕಿಸಿ ಅವನ ಹೆಸರಿನಲ್ಲಿ ವೋಚರ್ ಮಾಡುವಂಥದ್ದು.
ಎಸ್.
ಅದು ತಾನಸಿಯೋ ಅಥವಾ ಬಾಬುವೋ ಅಥವಾ ಇನ್ನೊಬ್ಬ ಯಾರೋ ಕುಚುಡನೋ ಯಾರು ಗೊತ್ತಿಲ್ಲ. ಒಬ್ಬನ ಹೆಸರಲ್ಲಿ, ಪಂಚಾಯತ್ ಹೆಸರಲ್ಲಿ ಯಾರು ವೋಚರ್ ಕೊಡ್ತಾರೋ ಅವನು 4 ಜನರ ಮಧ್ಯೆ ಅವರು ಹಂಚಿಕೊಳ್ತಾರೆ. ಅಲ್ಲಿ ಚೆನ್ನೈನೇ ಬರಬೇಕು ಅಂತ ಹೇಳುವಂಥದ್ದು ಏನಾದ್ರೂ ರೂಲ್ಸ್ ಇದೆಯೋ? ಚೆನ್ನಯ್ಯ ಸಹಾಯ ಮಾಡಿರ್ಬೋದು, ಅವನಿಗೆ ಪೇಮೆಂಟ್ ಆಗಿರ್ಬೋದು. ಯಾರ ಮೂಲಕ? ಅದೇ ಬಾಬಿನ ಮೂಲಕವೋ ಅಥವಾ ಈ ತಾರಸಿಯ ಮೂಲಕವೋ ಅಥವಾ ಇನ್ನೊಬ್ಬ ಯಾರೋ ಚುಕುಡನ ಮೂಲಕವೋ ಅಥವಾ ಇಂಥವರ ಮೂಲಕ ಆಗಿರ್ಬೋದು. ಹಾಗಾಗಿ ಅವನಿಗೆ ಪೇಮೆಂಟ್ ಆಗ್ಲಿಲ್ಲ, ಅವನು ಹೆಣ ಹೂತಿದಾನೋ ಇಲ್ಲೋ ಅಂತ ಹೇಳುವಂತ ಪ್ರಶ್ನೆ ಅಲ್ಲ. ಇಲ್ಲಿ ಪ್ರಶ್ನೆ ಏನು, ಅವನು ಹೂತಿದಾನೆ ಅಂತ ಹೇಳ್ತಾನಲ್ಲ, ಯಾಕೆ ಹೂತಲ್ಲಿ ಹೆಣಗಳು ಸಿಗ್ಲಿಲ್ಲ? ಈಗ ಯಾಕೆ ಹೆಣಗಳನ್ನು ಅವನು ಹುಡುಕಿ ಕೊಡ್ಲಿಲ್ಲ?
ನಿಜ.
ನೂರಾರು ಸಾವಿರಾರು ಒಂದು ಗುಂಡಿಯಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದಾನೆ ಅಂತ ಹೇಳಿದಾನಲ್ಲ ಸರ್. ಅವನ ಮೆಂಟಾಲಿಟಿ ಏನಿರ್ಬೇಕು? ನಾಯಿಗಳನ್ನು ಕೂಡ ನಾವು ಮೇಲೆ ಮೇಲೆ ಹೂಳುವುದಿಲ್ಲ, ನಾಯಿಗಳನ್ನು ಕೂಡ ಒಂದು ಗುಂಡಿಯಲ್ಲಿ ಹಾಕುವುದಿಲ್ಲ. ಯಾವತ್ತು ಒಂದು ಗುಂಡಿಯಲ್ಲಿ ಹಾಕಿ ನಾಳೆ ಅದನ್ನು ಮಣ್ಣು ತೆಗೆದಾಗ ಆ ನಾಯಿ ಕೂಡ ವಾಸನೆ ಬರುವಾಗ ಅಲ್ಲಿ ಹತ್ತಿರ ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಯಾರು ಕೂಡ. ಅಂತಲ್ಲಿ ಒಂದು ಮನುಷ್ಯನನ್ನು ಹೂತು ಹಾಕುದು, ನೂರಾರು ಹೆಣಗಳನ್ನು ಒಂದು ಗುಂಡಿಯಲ್ಲಿ ಹೂತು ಹಾಕಿದ್ದಾನೆ, ಸಾವಿರಾರು ಹೆಣಗಳನ್ನು ಹೂತು ಹಾಕಿದ್ದಾನೆ ಅಂತ ಹೇಳುವಂಥದ್ದು ಅವರಿಗೆ ಅವರ ಮಾನಸಿಕ ಸ್ಥಿತಿ ಏನಿದೆ ಅಂತೇಳಿ ನಾವು ಗಮನಿಸಬಹುದು.
ಅಲ್ಲ, ಈತ ಈಗ ಹೇಳ್ದ, ಈತನ ಹೇಳಿಕೆ ಪ್ರಕಾರ ಓಕೆ, ನೂರಾರು ಹೆಣಗಳು ಅಲ್ಲಿ ಒಂದು 10-15 ಸಿಗಬೇಕಾಗಿತ್ತು.
ಆದ್ರೆ ಯಾಕೆ ಸಿಗ್ಲಿಲ್ಲ ಹೆಣಗಳನ್ನು? ಅವನು ಕೊಡ್ಬೇಕಿತ್ತಲ್ಲ, ಹೇಳ್ಬೇಕಿತ್ತಲ್ಲ
ಆದರೆ ಪಂಚಾಯಿತಿಯ ವತಿಯಿಂದ ಈಗ ನೀವು ಹೇಳ್ತಾ ಇದ್ರಿ, ಆವಾಗ ಅಲ್ಲೇನು ಸ್ಮಶಾನ ಇರಲಿಲ್ಲ, ಅಲ್ಲಿ ಜಾಗದಲ್ಲಿ ಅರಣ್ಯ ಜಾಗದಲ್ಲಿ ಕಂದಾಯ ಇಲಾಖೆ ಜಾಗದಲ್ಲಿ ಹೂಳ್ತಾ ಇದ್ರು ಅಂತೇಳಿ. ಮತ್ತು ಆವಾದರೂ ಹೆಣ ಸಿಗ್ಬೋದಾಗಿತ್ತಲ್ವ ಹಾಗಾದ್ರೆ?
ಸರ್. ಪಂಚಾಯತ್ ಅವರು ಹೂತು ಹಾಕಿದ್ದು ಅಧಿಕೃತವಾಗಿ ಹೂತು ಹಾಕಿದ್ದು, ಅದನ್ನು ತೆಗಿಬೇಕಾದ್ರೆ ಕಾನೂನಲ್ಲಿ ಯಾರು ತೆಗೆದುಕೊಡ್ಬೇಕು? ಕಾನೂನು ಪ್ರಕಾರ ಅದನ್ನು ಉತ್ಖನನ ಮಾಡ್ಬೇಕಾದ್ರೆ ಯಾರು ಹೇಳಬೇಕು? ಪಂಚಾಯತ್ ಅವರು ಹೋಗಿ ನಾನು ಇಲ್ಲಿ ಹೆಣ ಹೂತಿದ್ದೇನೆ ಅಂತ ತೋರಿಸಿಕಾಗ್ತದೆ ಸರ್?
ಇಲ್ಲ ಇಲ್ಲ ಇಲ್ಲ.
ಅವನು ಏನು ಹೂತು ಹಾಕಿದಾನೋ, ಎಲ್ಲಿ ಹೂತು ಹಾಕಿದಾನೋ ಅಂತ ಹೇಳಿದ್ರೆ ಅವನು ಹೇಳಬೇಕು ತಾನೆ. ಅವನು ಈಗಾಗಲೇ ಪೊಲೀಸ್ ಅಧಿಕಾರಿಯ ಹೆಸರು ಬಂದಿದೆ ಅಂತೇಳಿ ತಮ್ಮ ಮೂಲಕವೇ ನಾನು ತಿಳ್ಕೊಂಡೆ, ಪಂಚಾಯತ್ ಅವರ ಲೆಟರ್ ಇದೆ ಅಂತ ತಿಳ್ಕೊಂಡೆ. ಇವರು ಏನು ಹೇಳಿದ್ರು ಪ್ರಥಮವಾಗಿ? ಕಾನೂನಿನ ಇದರಲ್ಲಿ ನಾನು ಹೆದರಿಕೆಯಲ್ಲಿ ಗನ್ ಪಾಯಿಂಟ್ ಅಲ್ಲಿ ನಿಂತುಕೊಂಡು 4 ಜನ ನನ್ನನ್ನು ಹೆದರಿಸ್ತಿದ್ರು, ನೀನು ಅಲ್ಲಿ ಹೂತು ಹಾಕದಿದ್ರೆ ನಿನ್ನನ್ನು ಬಿಡುದಿಲ್ಲ, ನಿನ್ನನ್ನು ಕೊಂದು ಹಾಕ್ತೇವೆ, ನಿನ್ನ ಫ್ಯಾಮಿಲಿಯನ್ನು ಬಿಡುದಿಲ್ಲ ಅಂತ ಹೇಳಿ ರಾತ್ರೋರಾತ್ರಿ ನಾನು ಹೂತು ಹಾಕಿದ್ದೇನೆ ಅಂತ ಹೇಳ್ತಾರಲ್ಲ ಸರ್.
ಹೌದು.
ನನಗೆ ಕೇಳಿ ಪ್ರಶ್ನೆ ಮಾತಾಡಕ್ಕೆ.
ಹಾಗಾದ್ರೆ ಯಾವುದು ಸತ್ಯ? ಸತ್ಯ ಹೊರಗಡೆ ಬರ್ಬೇಕಲ್ವಾ? ಅವನು ರಾತ್ರಿ ಹೂತಾಕಿದ್ದಾನೆ ಅಂತ ಹೇಳ್ತಾನೆ, ಮೊನ್ನೆ ಒಬ್ಬ ದೂರುದಾರ ಬಂದು ಹೇಳ್ತಾನೆ ಅವನು ಹಗಲು ಹೊತ್ತಲ್ಲಿ ಹೂತಾಕಿದ್ದಾನೆ ಅಂತ ಹೇಳಿ.
ಖಂಡಿತ.
ಇವನು ಹೇಳ್ತಾನೆ ನಾನು ಅಲ್ಲಿ ನೂರಾರು ಹೆಣಗಳನ್ನು ಹೂತಾಕಿದ್ದೇನೆ ಅಂತೇಳಿ. ಈಗ ಹೇಳ್ತಾರೆ ಪೊಲೀಸ್ ಅಧಿಕಾರಿಗಳು ಇರ್ಲಿಲ್ಲ, ಪಂಚಾಯತ್ ಅವರು ಇರ್ಲಿಲ್ಲ ಅಂತ ಅವ್ರು ಹೇಳ್ತಾರೆ.
ಓಕೆ,
ಆದ್ರೆ ಅದೇ ವ್ಯಕ್ತಿಗಳು ಈಗ ಹೇಳ್ತಿದ್ದಾರೆ ಆ ಅಧಿಕಾರಿ ಇದ್ರು, ಪಂಚಾಯತ್ ಅವರ ಲೆಟರ್ ಇದೆ ಅಂತ ಹೇಳ್ತಾರೆ ಅಲ್ವಾ? ಹಾಗಾದ್ರೆ ಇದು ಏನು ಅಧಿಕೃತ ಯಾವುದು, ಅನಧಿಕೃತ ಯಾವುದು ಅಂತೇಳಿ ನಾವು ತಿಳ್ಕೊಳ್ಬೇಕಲ್ವ ಸರ್ ಸ್ವಲ್ಪ?
ಖಂಡಿತ ಖಂಡಿತ ಕೇಶವರೇ.